ದುಡ್ಡಿಗೋಸ್ಕರ ಈ ಹುಡುಗಿನ ಮಾರಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಹುಡುಗಿ. ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ.
ನಾನು ದೇವಸ್ಥಾನದಲ್ಲಿ ಯಾವುದೋ ಬಿತ್ತೋದು ಅಂತ ಹೇಳಿ ಅದರಿಂದ ಕತ್ಕೊಬಂದು ತಕೊಂಡು ನಾನು ಅಲ್ಲೇ ಸ್ಕೂಲೆಲ್ಲ ಓದಿಸಿದ್ದು.
ಹಾಂ.
ಅದ 10th exam ಬರೆಯೋಕ್ಕಿತ್ತು, ಬರೀಲಿಲ್ಲ ಅದೇ.
ಹಾಂ ಅಮ್ಮ.
ಹಾಂ, ಅಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋದ್ರು ಕೆಲಸಕ್ಕೆ ಅಂತ ಹೇಳಿ.
ಹಾಂ.
ಇವರಿಗೆ ಕಾಸು ಕೊಟ್ಟು ಕರ್ಕೊಂಡೋಗಿ ಅಲ್ಲಿ ತುಂಬಾನೇ ಹಿಂಸೆ ಮಾಡ್ತಾ ಇದ್ದು, ಬೈತಾ ಇದ್ದು, ಹೊಡಿತಾ ಇತ್ತು.
ಹಾಂ. ನಿಮ್ಮ ಸ್ವಂತ ಅಪ್ಪ ಅಮ್ಮ ಯಾರಂತ ಗೊತ್ತಾ?
ಇಲ್ಲ, ನಾನು ಚಿಕ್ಕ ಚಿನ್ನ ಸ್ವಂತ ಅಪ್ಪ ಅಮ್ಮ ನೋಡಿಲ್ಲ.
ನಿಮ್ ಬುದ್ಧಿ ಬರೋದಕ್ಕಿಂತ ಮುಂಚೆನೇ ಬಿಟ್ಟೋಗಿದ್ರಾ, ಏನು ಬುದ್ಧಿ ಬಂದ್ಮೇಲೆ ಬಿಟ್ಟೋಗಿ?
ಇಲ್ಲ, ನಾನು ಹುಟ್ಟಿದ ಮಗುನೇ ಬಿಟ್ಟು ಹೋಗ್ಬಿಟ್ಟು.
ಹಾಂ, ವರ್ಗೂ ಓದಿದ್ಯಾ?
ತುಂಬಾನೇ ಇಲ್ಲಿಂದ ಎಲ್ಲರೂ ಹೇಳ್ತಾರೆ, ಅಪ್ಪ ಅಮ್ಮ ಹಿಂಸೆ ಕೊಡ್ತಾರೆ, ಬೈತಾರೆ ಅಂತ ಹೇಳಿ.
ಹಾಂ. ಹಾಂ ಹಾಂ.
ಅದೇ ನನ್ನ ಲೈಫಲ್ಲಿ ಅದಿಲ್ಲ ಅಂತ ನಾನು ಫೀಲ್ ಮಾಡ್ತಾ ಇದ್ದೀನಿ.
ಅಪ್ಪ ಅಮ್ಮನೇ ಇಲ್ಲ ಅಂತ. ಹಾಂ
ಹಾಂ, ಕಂಡೀಷನ್ ಆಗ್ತಾರೆ ಅಂತ ಎಲ್ಲರಿಗೂ ಹೇಳ್ತಾರೆ, ಅದೇ ಕಂಡೀಷನ್ ಹಾಕ್ಬೇಕು.
ಹಾಂ. ಹಾಂ.
ಆ ಥರ ಇಲ್ಲ ಅಂತ ನಾನು ಇವತ್ತು ಫೀಲ್ ಮಾಡ್ತಾ ಇದ್ದೀನಿ ತಾನೆ. ಆ ಥರ ಯಾರು ಮಾಡಬೇಡಿ, ಯಾರನ್ನು ಮಕ್ಕಳನ್ನ ಈ ಥರ ಕರ್ಕೊಂಡೋಗಿ ಬಿಡಬೇಡಿ, ತುಂಬಾನೇ ಕಷ್ಟ ಅನುಭವಿಸ್ಬಿಡ್ತಾರೆ.
ಹಾಂ. ಹಾಂ ಹಾಂ ಅಮ್ಮ, ಹಾಂ ಅಮ್ಮ. ಮತ್ತೆ ಇನ್ನೇನಾದರೂ ಹೇಳ್ತೀಯಾ? ಏ ಹಾಯ್, ಹೇಗಿದ್ದೀರಾ ಎಲ್ಲರೂ? ಆ್ಯಕ್ಚುಲಿ ನಮ್ಮ ಹಳೆ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿತ್ತು. ಸೊ ಹೋದರೆ ಹೋಗಲಿ ಅಂತ ಹಾಗೆ ಬಿಟ್ಟಿದ್ದೆ. ಬಟ್ ತುಂಬ ಜನ ಫುಲ್ ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೀವಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡಿದ್ರೆ ಇಂಥವ್ರಿಗೆ ಇನ್ನೂ ಹೆಚ್ಚು ಸಹಾಯ ಮಾಡೋಕ್ಕೆ ಸಾಧ್ಯ ಆಗೋದು. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಂ, ಗೊತ್ತಾಗುತ್ತಾ ನಿನಗೆ ಹೊರಗೆಲ್ಲ?
ಹ್ಞೂ,
ಹಾಂ, ಗೊತ್ತಾಗುತ್ತಾ?
ಅಷ್ಟೊಂದೆಲ್ಲ ಏನೂ ಗೊತ್ತಿಲ್ಲ.
ಹಾಂ
ಇವಾಗ ಕಲ್ತ್ಕೊಂಡಿಲ್ಲ ಅಂದರೆ ಆಗಲ್ಲ ಅಲ್ಲ, ಕಲಿಬೇಕು.
ಹಾಂ ಮ್ಯಾಮ್, ನೀವು ಮುಂದೆ ಓದ್ಬೋದಿತ್ತಲ್ಲ. ನೀನು 9ನೇ ಕ್ಲಾಸ್ ಆಗಿಂದ ಯಾರಿಗೋ ದುಡ್ಡು ಕೊಟ್ಟು ಕೆಲ್ಸಕ್ಕೆ ಕಳ್ಸಿರಲ್ಲ, ಅವ್ರು ಓದಿಸ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಓದಿಸ್ತೀನಿ ಅಂತಾನೆ ಹೇಳಿ ಕಳ್ಸಿದ್ದು ನನ್ನ. ಅದೇ ಓದಿಸ್ಲಿಲ್ಲ, ಮನೆಯಿಂದ ಆಚೆ ಕೂಡ ಕಳಿಸ್ಲಿಲ್ಲ.
ಕಳಿಸ್ಲೇ ಇಲ್ಲ. ಏನು ಕೆಲಸ ಮಾಡ್ತಿದ್ರಿ ನೀವು?
ಮನೇಲಿ ಮನೆ ಕೆಲಸ ಮಾಡ್ತಾ ಇದ್ದೆ, ಪಾಪನ್ ನೋಡ್ಕೊಂತಿದ್ದೆ.
ಮನೆ ಅಷ್ಟೇ, ಅದು ಬಿಟ್ಟು ಹೊರಗೆಲ್ಲೂ ಹೋಗ್ತಿರ್ಲಿಲ್ಲ.
ಹ್ಞೂ,
ಹ್ಞೂ, ಅಪ್ಪ ಅಮ್ಮ ಇಲ್ವಲ್ಲ ನಿಮ್ಗೆ? ಅಪ್ಪ ಅಮ್ಮ ಯಾವತ್ತೂ ನೆನಪೇ ಆಗ್ಲಿಲ್ವಾ?
ನೆನ್ಪಾಗ್ತಾರೆ, ಇಲ್ಲಿದ್ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ ಅಲ್ಲ.
ನೀವು ಹೇಳೋದು ಕರೆಕ್ಟೇ, ಆದರೂ ಫೀಲ್ ಇರುತ್ತಲ್ಲ ಈಗ ನನಗೂ ಅಪ್ಪ ಅಮ್ಮ ಇದ್ದಿದ್ರೆ.
ಇರುತ್ತೆ, ಇದೆ ಎಲ್ಲ ಥರನೂ ನಾನು ಇರ್ಬೇಕು ಅಂತ ಇರುತ್ತೆ.
ಹಾಂ
ಆಗಲ್ಲ ಅಂದಮೇಲೆ ಏನು ಮಾಡೋಕ್ಕಾಗಲ್ಲ.
ಹಾಂ ಅಮ್ಮ ಅಮ್ಮ.
ನಿಮಗೆ ನೋಡ್ಕೊಳಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ ಮಕ್ಕಳನ್ನ, ಅದೇ ಈ ಥರ ಮಾಡಬೇಡಿ ಯಾವ ಮಕ್ಕಳನ್ನ.
ಹಾಂ ಹಾಂ, ಹಂಗಲ್ಲಮ್ಮ, ಏನಂದ್ರೆ ಈಗ ಮಕ್ಕಳನ್ನ ಹುಟ್ಸಿ ರೋಡಿಗೆ ಎಸಿಬಾರ್ದು. ಈಗ ನಿನ್ನ ಯಾರೋ ಹುಟ್ಸಿದ್ರು, ಹುಟ್ಸಿದಪ್ಪ ಅಮ್ಮ ಗೊತ್ತಾ ನಿನಗೆ? ಗೊತ್ತಾ? ಗೊತ್ತಿಲ್ಲ, ಹೌದಾ? ಸೊ ಹುಟ್ಸಿದ ಮಕ್ಕಳು ಬೇಡ ಅಂದ್ರೆ ಹುಟ್ಸ್ಬಾರ್ದು. ಹುಟ್ಸಿ ರೋಡಿಗೆ ಎಸ್ಬಿಟ್ರೆ ಇವಾಗ ನೀನು ಹುಡುಗಿ ಏನ್ ಮಾಡ್ತೀಯ ಹೇಳು? ಹೊರಗಡೆ ಬಂದು ಯಾರು ಪರಿಚಯ ಇದಾರಮ್ಮ ನಿನಗೆ ಇವಾಗ? ಎಲ್ಲ ಯಾರು ಪರಿಚಯ ಇದಾರೆ?
ನಂಗೆ ಯಾರು ಪರಿಚಯ ಇಲ್ಲ, ನಾನು ಯಾರನ್ನೂ ಇನ್ನೂವರೆಗೂ ನೋಡಿಲ್ಲ.
ನೋಡೇ ಇಲ್ವಾ? ಯಾರಾದ್ರೂ ಫ್ರೆಂಡ್ಸ್ ಇದಾರಾ?
ಹ್ಞೂ ಹ್ಞೂ
ಯಾರ್ಯಾರು ಇಲ್ವಾ? ಮತ್ತೆ ಹೆಂಗೆ ಇವಾಗ ಮುಂದೆ ಜೀವನ?
ಹಾಂ.
ನೋಡ್ಬೇಕು ಏನು ಮಾಡ್ತೀನಿ ಈ ಥರ.
ಓ, ಈಗ ನೀನು ಹೊರಗಡೆ ಬಂದಿದೀಯಲ್ಲ, ನಿನ್ನ ಹುಟ್ಸಿರೋ ಅಪ್ಪ ಅಲ್ಲ, ನಿನ್ನ ಸಾಕಿರೋ ಅಪ್ಪ ಅಮ್ಮ ಆಗ್ಲಿ, ಇಲ್ಲ ನಿನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋದ್ರಲ್ಲ ದುಡ್ಡು ಕೊಟ್ಟು ಅವರಾಗ್ಲಿ, ನಿನ್ನ ಹುಡುಕ್ಲಿಲ್ವಾ?
ನಾನು ಬಂದಮೇಲೆ ಗೊತ್ತಾಗಿಲ್ಲ, ಹುಡುಕ್ತಾ ಇಲ್ಲ ಅನ್ನಿಸ್ತಿದೆ.
ಹುಡುಕ್ತಾ ಇಲ್ಲ ಅನ್ನಿಸ್ತಿದೆನಾ? ಹುಡುಕಿದ್ರೆ ಒಂದ್ ವೇಳೆ ಅವ್ರ ಹತ್ರ ಕರೆದ್ರೆ ಹೋಗ್ತೀಯಾ?
ಇಲ್ಲ, ನಾ ಹೋಗಲ್ಲ.
ಅಟ್ಲೀಸ್ಟ್ ನಿಮ್ ಸ್ವಂತ ಅಪ್ಪ ಅಮ್ಮ ಯಾರು ಅಂತ ಹುಡ್ಕಣ.
ನನಗೆ ಅವ್ರು ಬೇಡ ಅಂದರೆ ನಾನೇನು ಹುಡುಕ್ಲಿ?
ಅಂದ್ರೆ?
ಅಂದರೆ ಅವ್ರು ನನ್ನ ಬೇಡ ಅಂತ ತಾನೇ ಬಿಟ್ಟು ಹೋಗಿದ್ದಾರೆ.
ಹಾ
ಇವಾಗ ನಾವು ಹುಡ್ಕೊಂಡು ಹೋದ್ರೆ ಅವರಿಗೆ ಹಿಂಸೆ ಕೊಟ್ಟಂಗಾಗತ್ತೆ.
ಹಾ ಹಾ ಹಾ
ಸೊ ನಾನು ಮನೆ ಕೆಲ್ಸಕ್ಕೆ ಹೋದೆ.
ಹಾ
ಅಲ್ಲಿ ತುಂಬಾನೇ ಅದೇ ನೈಟ್ 12 ಗಂಟೆ ಮತ್ತು 1 ಗಂಟೆ ಮಟ್ಟ ಕೆಲಸ ಮಾಡು ಮಾಡು ಅಂತ ಹೇಳ್ತಿದ್ರು. ಆ ಥರ ಮೆಟ್ಟ ಮೇಲೆ ಹತ್ತು, ಅಲ್ಲಿ ಕ್ಲೀನ್ ಮಾಡು, ಇಲ್ಲಿ ಕ್ಲೀನ್ ಮಾಡು. ನನಗೆ ಅಷ್ಟೊಂದೆಲ್ಲ ನಾನು ಕಲ್ತಿಲ್ಲ. ಅದು ನನಗೆ ಎಷ್ಟಾಗುತ್ತೋ ನಾನು ಅಷ್ಟು ಟ್ರೈ ಮಾಡಿದೆ.
ಹಾ
ಅದೇ ಎಷ್ಟು ಕಷ್ಟ ಅನಿಸುತ್ತೆ ಅಂದರೆ, ಒಂದೊಂದು ಟೈಮ್ ನಾನು ಅಲ್ಲಿ ಕೆಲಸ ಮಾಡ್ಕೊಂಡೇ ಮನೆಗೆ ಬಿಟ್ಟಿದ್ದೆ.
ಹಾ.
ಅಷ್ಟೊಂದು ಕಷ್ಟಪಟ್ಟಿದ್ದೀನಿ.
ಅಷ್ಟೊತ್ತು ಕೆಲಸ ಮಾಡಿಸ್ತಿದ್ರಾ? ಹೊಟ್ಟೆಗೆ ಏನ್ ತಿಂತಾರಂತವ್ರು? ಹಾ.
ಎಲ್ಲರೂ ಮನುಷ್ಯರಾಗಿರಲ್ಲ, ಮನುಷ್ಯ ಥರ ಹುಟ್ಟಿರ್ತಾರೆ ಅಷ್ಟೇ. ಬೆಂಗಳೂರಲ್ಲಿ
ಬ್ಯಾಂಗ್ಳೂರಲ್ಲಿ ಏನಕ್ಕೆ ಬಿಟ್ರು?
ಕೆಲಸಕ್ಕೆ ದುಡ್ಡು ಕೊಟ್ಟು ಕೆಲ್ಸಕ್ಕೆ ಬಿಟ್ಟರು.
ಅಲ್ಲಿ ಹೋಗಿಂದೆ?
ಅಲ್ಲಿ ತುಂಬಾನೇ ಬೈತಾ ಇದ್ರು, ಒದಿತಾ ಇದ್ರು, ಆ ಥರ ಎಲ್ಲ ಮಾಡ್ತಿದ್ರು.
ಹಾ ಹಾ ಅಮ್ಮ.
ಆ ಥರ ಎಲ್ಲ ಮಾತಾಡ್ಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಅಕ್ಕ ಬಂದು ಈ ಥರ ನಾನು ಕಲಿಸ್ತೀನಿ ಹೋಗ್ಬಾ ಅಂತ ಹೇಳಿ, ದೇವರು ಅಂತ ದುರ್ಗಾ ಮಾತೆ ಅಂತ ಕರೀತಾರೆ.
ಹಾ ಹಾ ಹಾ
ಅದೇ ಏನನ್ನ ದೋಷ ಮಾಡ್ತಾರೆ, ಇದು ಮಾಡ್ತಾರೆ, ಅದೆಲ್ಲ ತಪ್ಪು.
ಹಾ
ಹೆಣ್ಣು ಈ ಜಗತ್ತಲ್ಲಿ ಹೆಣ್ಮಕ್ಳು ಎಷ್ಟೋ ಸಾಧನೆ ಮಾಡಿದಾರಲ್ಲ, ಅವನು ನಿಮ್ಮ ಥರನೇ ನೋಡಿ.
ಹಾ. ಅಯ್ಯೋ ಪಾಪ ಅನ್ನಿಸ್ತಿದೆ ಅಲ್ಲ ಈ ಅಮ್ಮ ಹೇಳೋದೆಲ್ಲ ನೋಡಿ. ನಾವು ಹಾಗೆ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆವಾಗ ರುದ್ರ ಅವತಾರ ನೋಡಿ.